ಮಾಮಿ, ಟಿಫನ್ ಅಂತ ಮಾಡಿದ್ವಿ ಈಗ. ಈಗ ಮತ್ತೆ ನೆಕ್ಸ್ಟ್ ಕೆಲಸ ಏನೀಗ?
ನೆಕ್ಸ್ಟ್ ಈಗ ಪುಡಿ ಕುಟ್ಟೋದು.
ಶೇಂಗಾ ಚಟ್ನಿ.
ಶೇಂಗಾ ಚಟ್ನಿ, ಗುರಳ್ ಚಟ್ನಿ.
ಗುರಳ್ ಪುಡಿನ ಮಾಡ್ಕೋಬೇಕನ್ನ. ಆಮೇಲೆ ಮತ್ತೆ ಈಗ ಅವಲಕ್ಕಿ ಮಾಡ್ಕೋಬೇಕು, ರವದ ಉಂಡೆ ಮಾಡ್ಕೋಬೇಕು. ಮಾಮಿಗೆ ಹೇಳೋಗ್ಯಾನ, ನಾ ಸಂತೆಗೆ ಬರೋದ್ರಾಗ ಎಲ್ಲ ರೆಡಿ ಆಗಿರ್, ಮತ್ತೆ ನಾ ಬಂದ್ಮೇಲೆ ನಾ ಮೈ ತೊಕೊಂಡಲ್ಲ, ನೀ ಮೈ ತೊಕೊಂಡಲ್ಲ, ಇಲ್ಲೇ ಬಿಟ್ಟಕ್ಕೆ ನೋಡು ಅಂತೇಳಿ. ಮಾಮ ಬರೋದ್ರಾಗೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋಣ, ಹೌದಿಲ್ಲ? ನೀ ಗನಿಗೆ ಕರಿ ಮಾಮಿ, ಅವ್ನ ಕಡೆಯಿಂದ ಅವಲಕ್ಕಿ ತರ್ಸಾನಿಲ್ಲ, ಅವಲಕ್ಕಿ ಇದ್ದಿದ್ದಿಲ್ಲ ಅಂತ. ಮಾಮ ಬರೇ ರವಾ ಸಕ್ಕರೆ ಅದನ್ನೆಲ್ಲ ತೊಗೊಂಬಂದು ಕೊಟ್ಟು ಹೋಗ್ಯಾನ. ಹಿಂಗೆ ಅವ್ನು ಅವಲಕ್ಕಿ ತರಿಸಿ ಮಾಡ್ಬಿಡಣ. ಏನು ಹುರಿಯಾಕತ್ತೇನು ಈಗ? ಒಂದ್ ಸ್ವಲ್ಪ ಪುಟಾಣಿನ ಬಿಸಿ ಮಾಡ್ಬಿಡು ಹಂಗೆ. ಪುಟಾಣಿನ ಹಾಕ್ಬಿಡೋಣ, ಎರಡು ಕೂಡ ಮಾಡಿದ್ರೆ ಚಲೋ ಆಕತ್ತೆ. ಮಮ್ಮಿ, ಆತ ಶೇಂಗಾ ಚಟ್ನಿ? ನೋಡಿ ಎಷ್ಟು ಚಲೋ ಆತು ನೋಡು. ಪುಟಾಣಿ ಶೇಂಗಾ ಹಾಕಿ ಅಂದ್ರೆ ಮಸ್ತ್ ಕಲರ್ ಆತ. ಎಲ್ಲಾರ ನಿಂತಲ್ಲೇ ಮೊಸರು ಗಿಸರು ತಗೊಂಡ್ ಮೊಸರನ್ನ ಹಾಕ್ಯಂದು ಉಂಡು ಬಿಟ್ನಂದ್ರ ಮಸ್ತ್ ಘಮ ಘಮ ಅಂತತೆ, ಹೌದಿಲ್ಲ? ಅವ್ನು ಗನಿ ಫೋನ್ ಹಚ್ಚಿ ಕೊಡ್ತೀವಿ, ನೀನು ಒಂದಿಟ್ಟು ಕರಿ ಅವ್ನ್ಗೆ, ಅವಲಕ್ಕಿ ತಗೊಂಡ್ ಕೊಡ್ಲಿ, ಒಂದ್ ಮಾಡಿಟ್ಬಿಡೋಣ ಅವಲಕ್ಕಿ ಉಂಡಿ.
ಹಾಂ ಸುಮ್ಮನೆ.
ಹಾಂ ರೀ.
ಏನಿದೆ?
ಇದು ಜೋಳದ ಹಿಟ್ಟು ರೀ.
ಹಾಂ, ನನ್ಗೆ ಗೊತ್ತೈತಿ.
ಈಗ ಏನು ನಾ ರೊಟ್ಟಿ ಮಾಡಲ್ಲ ಏನಿಲ್ಲ, ಚಕ್ಲಿ ಮಾಡ್ಬೇಕಂತ ಹೇಳಿ.
ಚಕ್ಲಿ.
ಪಪ್ಪ, ನೀ ಹಿಟ್ಟು ಯಾವಾಗ?
ಹೌದು, ಮತ್ತೆ ಟೂರ್ ಅಂದ್ರೆ ಏನು ಹೇಳ? ಮಜಾ. ಟೂರ್ ಅಂದ್ರೆ ಮಜಾ, ಮಜಾ ಅಂದ್ರೆ ತಿನ್ನೋದು.
ತಿನ್ನೋದು.
ತಿನ್ನೋದಂದ್ರೆ ಚಕ್ಲಿ, ಉಂಡಿ, ಇವೆಲ್ಲ.
ಅವಲಕ್ಕಿ, ಚುಮ್ಮರಿ.
ಅವಲಕ್ಕಿ, ಚುಮ್ಮರಿ ಇವೆಲ್ಲ ಮಾಡಾಕತ್ತೀರ ಈಗ ಬರೀ ಹೇಳಕತ್ತೀನಿ ನೀನು.
ಏ, ಮಾಡಾಕತ್ತೀವ್ರಿ. ಫಸ್ಟ್ ಚಕ್ಲಿ ಮಾಡ್ತೀನಿ ಅಂದ್ರ ಇದನ್ನ ಹಿಟ್ಟು ಕಲಿಸ್ಕೊಟ್ರಂದ್ರ ನೀವೆಲ್ಲಾರು ಖಾಲಿ ಕುಂತಿರ್ತಾರಲ್ಲ, ಒತ್ತಿಟ್ ಕೊಡ್ತೀವಿ.
ಹಾಂ, ಅಂದ್ರೆ ನಿನ್ನ ಕಣ್ಣು ಮುಂದೆ ಯಾರು ಖಾಲಿ ಕುಂದ್ರಬಾರ್ದು, ಅವ್ರಿಗೆ ನೀ ಕೆಲಸ ಹಚ್ಚೋಕಿ.
ಅಂದ್ರೆ ಇವತ್ತು ನೈಟ ಹೋಗೋದಲ್ರಿ, ಹಂಗ ಒಂದಿನ ಮುಂಚೆ ಆರಾಮ್ ಮಾಡ್ಕೋಬೋದಾಗಿತ್ತು. ಇವತ್ತು ನೈಟ್ ಹೋಗೋದು, ಇನ್ನು ಪಟ ಪಟ ಮಾಡ್ಕೋಬೇಕಂತ.
ಮತ್ತು ಇವೆಲ್ಲ ಮಾಡ್ಬೇಕಂತ ಹೇಳಿ ನಾವು ಒಂದಿನ ಬಿಫೋರ್ ಬಂದೇವಿ.
ಉಂಡಿ.
ಹಂಗೆ ನೋಡಿದ್ರೆ ಮತ್ತೆ 4 ದಿನ ಬಿಫೋರ್ ಬರ್ತಿದ್ವಿ ನಾವು.
ಮಾಡೋ ಐಟಮ್ ಮೂರ ಅದಾವ, ಅದಕ್ಕ ಒಂದಿನ ಮುಂಚೆ ಬಂದೇವಿ.
ಒಂದಿನ ಮುಂಚೆ ಬಂದೇವಿ. ಈಗೇನು ಚಕ್ಲಿ ಮಾಡೋದೆ?
ಫಸ್ಟ್ ಚಕ್ಲಿ ಮಾಡನ್ರಿ, ಆ ಬಳಿಕ ರವದ ಉಂಡಿ, ಅವಲಕ್ಕಿ ಮಾಡೋಣ.
ಚಕ್ಲಿ ಮಾಡಾಕ ನೀ ಏನು ತೊಗೊಂಡೀಗ? ಜೋಳದ ಹಿಟ್ಟಲ್ಲ ಇದೆ. ಜೋಳದ ಹಿಟ್ಟಿಗೆ ಏನೇನು ಹಾಕಬೇಕಂತೇಳಿ ಎಲ್ಲ ಒಮ್ಮೆ ಕ್ಲಿಯರ್ ಕ್ಲಿಯರ್ ಆಗಿ ಹೇಳ್ಬಿಡ.
ಇಷ್ಟು ಸಾಕ್ರಿ ಜೋಳದ ಹಿಟ್ಟು.
ಸಾಕಲ್ಲ ಈಗ? ಓಕೆ, ಈಗ ವೇಟ್ ಆ್ಯಂಡ್ ವಾಚ್ ಮಾಡೋಣ. ಈಗ ನೋಡ್ರಿ, ನಾವು ಮಾಡಾಕತ್ತಿದ್ದು ಏನ್ರಿಪ್ಪ ಅಂತಿದ್ರೆ ಜೋಳದ ಹಿಟ್ಟಿನ ಚಕ್ಲಿ. ಅದಕ್ಕೆ ಏನೇನು ಬೇಕಂತೇಳಿ ನೋಡ್ಕೊಂಬಿಡ್ರಿ. ಜೋಳದ ಹಿಟ್ಟಂತೂ ಹಾಕಿದೈತಿ. ಇದನ್ನು ಅರ್ಶಿನ.
ಅರ್ಶಿನ ರೀ.
ನೆಕ್ಸ್ಟ್?
ಆಮೇಲೆ ಸ್ವಲ್ಪ ಖಾರದ ಪುಡಿ.
ಖಾರ ಪುಡಿ.
ಖಾರ ಟೇಸ್ಟ್ ತಕ್ಕಂಗ್ರಿ. ಖಾರ ಜಾಸ್ತಿ ಬೇಕನ್ನೋ ಜಾಸ್ತಿ ಹಾಕೋರ್ಲಿ, ಕಡಿಮೆ ತಿನ್ನೋರು ಕಡಿಮೆ ಹಾಕ್ಯಾರ್ರಿ. ಆಮೇಲೆ
ಅರ್ಶಿನ ಹಾಕಿದಿ, ಖಾರ ಹಾಕಿದಿ, ನೆಕ್ಸ್ಟ್?
ಅಜ್ವಾನ್ ಹಾಕೊಂತಾರೆ.
ಅಜ್ವಾನ್ ಹಾಕ್ಬೇಕೇನ?
ಅಜ್ವಾನ್ ಸ್ವಲ್ಪ ಹಿಂಗ್ ತಿಕ್ಕಿ ಹಾಕ್ಬೇಕ್ರಿ.
ಅಜ್ವಾನ್. ನೆಕ್ಸ್ಟ್?
ಉಪ್ಪು ಹಾಕೊಂಡ್ರಿ ರುಚಿಗೆ ತಕ್ಕ.
ರುಚಿಗೆ ತಕ್ಕಷ್ಟು ಉಪ್ಪೇನ?
ಸಣ್ಣ ಉಪ್ಪು.
ಎಲ್ಲ ಹಾಕಿದ್ಮ್ಯಾಗ ಏನ ಕಚಾ ಪಚ ಕಲ್ಸೋದೆ?
ಇವನ್ನ ಸ್ವಲ್ಪ ಈ ಥರ ಎಲ್ಲ ಮಿಕ್ಸ್ ಮಾಡಂತಡ್ರಿ.
ಮಿಕ್ಸಪ್.
ಅಂದ್ರೆ ಹಿಟ್ಟೊಳಗೆಲ್ಲ ಖಾರ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಕಲ್ತು ಬಿಡ್ತೈತ್ರಿ.
ಮಿಕ್ಸಿಂಗ್. ಇದಕ್ಕೇನು ಹಾಲು ಹಾಕಬೇಕು, ನೀರು ಹಾಕಬೇಕು, ಏನು ಹಾಕ್ಬೇಕು ಅದಕ್ಕೆ?
ಈಗ ನಾವು ರೊಟ್ಟಿ ಮಾಡಕ್ಕೆ ಹೆಂಗೆ ಜಿಗಟ್ ಹಾಕೊಂತೀವಲ್ರಿ ಬಿಸಿನೀರು ಮಾಡ್ಕೊಂಡು, ಆ ಥರ ನಾವು ಬಿಸಿನೀರು ಮಾಡ್ಕೊಂಡು ಸೇಮ್ ರೊಟ್ಟಿ ಹೀಗೆ ಹಿಟ್ಟು ಹೆಂಗೆ ನಾದ್ಕೊಂತೀವಿ ನೋಡ್ರಿ ಜಿಗಟ್ನ್ಯಾಗ, ಹಂಗೆ ನಾದ್ಕೋಬೇಕು.
ಏನು ಹಾಕ್ಬೇಕು? ಹ್ಞೂ ಹ್ಞೂ ಹ್ಞೂ.
ಎಷ್ಟು ಜಿಗಟ್ನ್ಯಾಗ ನಾದ್ಕೊಂತೀವಲ್ಲ ಅಷ್ಟು ಪಳ್ಳಕೋ ಚಕ್ಲಿ. ಹಾಗಾಗಿ
ಏನೇನು ಎಲ್ಲ ಹಾಕಿದಿ, ಇದು ಹಿಟ್ಟು ಮತ್ತು ವೈಟ್ ಆತಲ್ಲ.
ಕಲ್ಸಿದ ನೀರು ಹಾಕಿ ಕಲ್ಸಿದ ಮೇಲೆ ಕಲರ್ ಬರ್ತೈತಿ.
ಹೌದನ? ಎಸ್, ಪಟ ಪಟ ನೀರು ಹಾಕಂಗಂದ್ರೆ ವೇಟ್ ಮಾಡೋಕೆ ಹೋಗಬೇಡ.
ಅಲ್ಲಿ ಗ್ಯಾಸಿನ ಮೇಲೆ ಅದ ತಡ್ರಿ, ತೊಗೊಂಬರ್ತೀನಿ ಹೋಗಿ.
ನಮಗೆ ಯಾವ ಸೈಜ್ ಬೇಕು ಆ ಸೈಜ್ ಚಕ್ಲಿ ಮಾಡ್ಕೋಬೋದು ಇದ್ರಾಗ ನಾವು.
ಹ್ಞೂ.
ಸಣ್ಣ ಸೈಜ್ ಮಾಡಿದ್ರೆ ಭಾಳಷ್ಟು ಆಕಾವು, ದೊಡ್ಡ ಸೈಜ್ ಮಾಡಿದ್ರೆ ಕಡಿಮೆ ಆಕಾವು.
ಹ್ಞೂ.
ಇದೇನ ಬಿಸಿ ನೀರೇ ಅಂದ್ರೆ ಅದಕ್ಕೆ ತಣ್ಣೀರು ಹಾಕ್ಬಾರ್ದನೆ?
ಹ್ಞೂ. ಏ ಇಲ್ರಿ, ತಣ್ಣೀರು ಹಾಕಿ ಜಿಗಟ ಆಗಂಗಿಲ್ಲ ಅದು.
ತಣ್ಣೀರು ಹಾಕ್ಬಾರ್ದು, ಬಿಸಿನೀರು ಹಾಕ್ಬೇಕು. ಹ್ಞೂ,
ಇದು ನಮ್ದಲ್ಲ.
ನೋಡೋಣ. ಹೌದು ನೋಡಿ, ನೀರು ಹಾಕಿದ ಮ್ಯಾಗ ಇದು ಕಲರ್ ಬರಾಕತ್ ನೋಡಿ.
ಹಾಂ,
ಕಲ್ಸಿದ ಮ್ಯಾಗ ಇನ್ನೂ ಕಲರ್ ಬರ್ತೈತಿ ಇದು.
ಹೌದ್ರಿ.
ಹಾಂ, ಕಲಸ್ ಕಲಸ್.
ಐತೆ ನೋಡು.
ಏನ ಸುಮ್ಮನೆ ಒಂದು ಐಟಮ್ ಮಿಸ್ ಆಗೈತೇನೆ ಇದ್ರಾಗ?
ಜೀರಿಗೆ ಒಂದು ಸ್ವಲ್ಪ ಹಾಕೊಳ್ಳೋಣ.
ಜೀರಿಗೆ ಒಂದು ಹಾಕಬೇಕಲ್ಲ.
ಅದು ನಮ್ಮ ಚಾಚಾ ನೆನಪು ಮಾಡ್ದೆ.
ಹಾಂ, ಲಗು ಲಗು ಈಗ ಮಿಕ್ಸಪ್ ಮಾಡಿದ್ದಾನೆ.
ನಾಲ್ಕೈತೆ.
ಹ್ಞೂ.
5 minutes later.
ಆತು, ಹಿಟ್ಟು ಕಲ್ಸೋದೆ.
ಆತು ನೋಡ್ರಿ, ಎಷ್ಟು ಗಟ್ಟಿಯಾಗಿ ಕಲಸ್ಕೋಬೇಕು ಅದು ಹಿಟ್ಟು.
ಹ್ಞೂ ಹ್ಞೂ.
ಅಳಕಂದ್ರ ಪಳ್ಳಾಗಂಗಿಲ್ಲ ಅವು.
ಲೈಟ್ ಹಾಕ್ತಾರೆ.
ಇದನ್ನು ಸುಮ್ಮನೆ ಇದಕ್ಕೆ
ಹಿಟ್ಟಿಗೆ ಒತ್ತಡದಾಗ ಹಾಕಿ.
ಒತ್ತಬೇಕನ ಈಗ ಅದನ್ನು?
ಒತ್ತ ನಮ್ಮ ಚಾಚಾ ಒತ್ತದ್ ಕೊಡ್ತಾನ, ನಾವು ಕರಿತೇನೆ.
ಒತ್ತಬೋದು.
ಹ್ಞೂ,
ನೋಡ್ತೀನಿ ಟ್ರೈಲ್.
ನೋಡ್ತಾ
ಅವರು ಟ್ರೈ ಮಾಡ್ತಾರಂತೆ. ಮಾಡ್ರಿ ಮಾಡ್ರಿ.
ಹ್ಞೂ.
ಹಾಂ, ಬಂತು ನೋಡಿ.
ಎಲ್ಲಿನ ಬಂದಿಲ್ಲ, ಜೋರ್ ಹತ್ತಿಕ್ಬೇಕಪ್ಪ.
ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ.
ಹಾ ಹಾ, ರೌಂಡ್ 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 ರೌಂಡ್.
ಹಾಂ, ಬಂತು ನೋಡಿ. ಓ, ಇದು ಓ ಸೂಪರ್ ಆತ ಇದು. ಸೂಪರ್ ಆತ, ಸೂಪರ್ ಆತ ಇದು.
ಒಂದ್ ಎರಡ್ ಮೂರು ಸುತ್ತು ಸುತ್ತು ಚಾಚಾ.
ಓ, ಇದು ಸೂಪರ್ ಆತ ಮತ್ತೆ.
ಇದಿಂತ ಗಟ್ಟಿ ಇದೆ ಇದು.
ಏ ಬಾರ್ಲೆ, ಒತ್ತು ಬಾ. ಮಾಮಗ ಬಾಬು ಹಚ್ ನೋಡಿಲ್ಲ ಹೆಂಗ ಈಗ ಮಾಮ ನೋಡಿಲ್ಲ ಹೆಂಗ್ ಮಾಡ್ತಾನ ಈಗ ನೋಡಿಲ್ಲ.
ಮಾಮ್ ನನ್ ಬರ್ಲಿ ಮಾಡಾಕತ್ತ. ಏ ಹಂಗಾದ್ರೆ ಮಾಮ್ ಮಮ್ಮುಂಡನ ಬಾ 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 ಮಾಮ.
ಹೌದಾ? ನೋಡಿಲ್ಲ ನೋಡಿಲ್ಲ ಹಿಂಗ.
ಅಲ್ಲ.
ಹಿಂಗ ನೋಡಿಲ್ಲ.
ಸಾಕು.
ಅಲ್ಲೆಲ್ಲ ಮಾಮ್ ಚೆನ್ನಾಗ್ ಮಾಡಿ ನೋಡಿ. ಏ ಮಾಮಗೊಂದ್ ಚಾಕ್ಲಿ ಹಂಗೆ ಅಂದೆ.
ನಾವು ಮಸ್ತ್ ಅದ ನೋಡು.
ಹಿಂಗ ಹಿಂಗ ಮಾಡ್ಬೇಕು ಮತ್ತೆ.
ಏ ಮಾಮನಿಗೆ ಅಭಿ ಚಮಚ ಚುಡಾರೆ. ಅಲ್ಲ, ಮಾಮಗ ಎರಡ್ ಚಾಕ್ಲಿ, ಮಾಮಗ ಎರಡ್ ಎರಡ್ ಚಾಕ್ಲಿ ನೋಡಿ.
ನೋಡ್ಪ. ಈ ಥರ ಒತ್ತೈತಿ ಇಡ್ರಿ, ನಾ ಹೋಗಿ ಎಣ್ಣೆ ಬಿಸಿಟ್ಟು ಬರ್ತೀನಿ ರೀ.
ಹ್ಞೂ
ಹಾಂ
ಮಾಮ ಬರ.
ತೇರ್ ಹಾಲು.
ಮಾಮಿ, ಚಾಚಾ ನೋಡಲ್ಲಿ.
ಚಾಚಾ ಯಾವ ಮಾಡಿ ಎಲ್ಲ ಚಾಚಿಗೆ ನಾವು ಏನ್ ನಮ್ಮ ಮಕ್ಕಳಿಗೆ. ನೀವು ಮಸ್ತ ನೋಡ್ರಿ, ಸೂಪರ್ ಆಗತ್ತವು. ಎಲ್ಲಾರು ನೋಡ್ಲೆ, ಒಂದೊಂದು ರೂಪಾಯಿ ಒಂದ್ ಚಕ್ಲೆ ಅವು ಗಾಡ್ಯಾಗ. ಅದಕ್ಕೆ ಮಾಡಾಕತ್ತಿಲ್ಲ ನಾವು. ನೋಡಿ ಫ್ರೆಂಡ್ಸ್, ಇಲ್ಲಿ ಎಣ್ಣೆ ಅಂತ ಕಾಯಕಿಟ್ಟೇನ್ರಿಪ್ಪ. ಈಗ ನಾವು ಒಂದೊಂದು ಚಕ್ಲಿ ಹಾಕಿ ನೋಡೋಣ್ರಿ, ಯಾಕಂದ್ರೆ ಅವು ಎಣ್ಣೆ ಕಾದತ್ತೆ ಇಲ್ಲ ಅಂತ ನೋಡಕ್ಕೆ, ಟೆಸ್ಟ್ ಮಾಡಕ್ಕೆ ಹಾಕನ್ರಿ. ಸಣ್ಣ ಹಾಕಿ ನೋಡ್ತೇನೆ ರೀ. ಒಂಚೂರು ಕಾದತ್ರಿ ಈಗ ಎಣ್ಣೆ. ಈಗ ಅಷ್ಟನ್ನು ಹಾಕಿಬಿಡನ್ರಿ ಫ್ರೆಂಡ್ಸ್ ಅದ್ರೊಳಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಾಕೇನ್ರಿಪ್ಪ ಚಕ್ಲಿ. ಎಣ್ಣೆ ಅಂತ ಮಸ್ತ್ ಕಾದತ್ರಿ. ಈ ಪಟ ಪಟ ಕರ್ಕೊಂಡು ತಕೊಂಬಿಡನ್ರಿ, ಯಾಕಂದ್ರೆ ಇನ್ನೂ ಕರೆ ಭಾಳ ಅದಾವ್ರಿ. ಅಲ್ಲಿ ನಮ್ಮ ಚಾಚಾ, ನಮ್ಮ ಮನೆಯವರು ಎಲ್ಲರೂ ಒತ್ತೊತ್ತು ಕೊಡಾಕತ್ತಾರ. ನಾ ಪಟ ಪಟ ಅಂಥೇಳಿ ಕರ್ದು ತಕೊಂಬಿಡನ್ರಿ. ನೋಡ್ರಿ ಎಷ್ಟು ಚಲೋ ಬಂದವಪ್ಪ ಅಂತ ಹೇಳಿದ್ರೆ ಜೋಳದ ಚಕ್ಲಿ. ಎಲ್ಲಾರ ಟೂರ್ಗೆ ಹೋಗೋ ಮುಂದೆ ಅಗ್ದಿ ಟೇಸ್ಟ್ ಆಗ್ತಾವ್ರಿ, ಬಾಯಿ ಒಳಗೆ ಪಳ್ಳನ ಆಗ್ತಾವೆ. ಈ ಥರ ಜೋಳದ ಹಿಟ್ಟಿನ ಚಕ್ಲಿ ಮಾಡ್ಕೊಂಡು ಅನ್ನೋದು ಭಾಳ ಸೂಪರ್ ಆಕಾವ ನೋಡ್ರಿ ಫ್ರೆಂಡ್ಸ್. ಈಗ ಇವಾದ ತಗೊಳ್ರಿ, ಮತ್ತು ನೆಕ್ಸ್ಟ್ ಹಾಕೊಂಡ್ರಿ. ನೋಡ್ರಿ, ಕಡ್ಡು ಕಡಲ್ಲ ಅನ್ನಕತ್ತಾವು. ಬೇಕಂದ್ರೆ ನೀವು ಫುಡ್ ಕಲರ್ ಹಾಕೋಬೋದ್ರಿ. ನಾ ಇಲ್ಲಿ ಫುಡ್ ಕಲರ್ ಯೂಸ್ ಮಾಡಿಲ್ಲ ರೀ ಚಕ್ಲಿಗೆ, ಬ್ಯಾಡ ಅಂಥೇಳಿ. ಅರ್ಶಿನ ಪುಡಿ, ಖಾರ ಅದನ್ನ ಅಷ್ಟು ಹಾಕೀನಿ ರೀ. ನೀವು ಬೇಕಂದ್ರೆ ಸ್ವಲ್ಪ ಕಲರ ಬರಲಿ, ಚಂದ ಕಾಣಲಿ ಅಂದ್ರೆ ಫುಡ್ ಕಲರ್ ಹಾಕೋಬೋದು ರೀ, ಹಸಿರ್ದು ಇಲ್ಲ ಕೆಂಪುದು ರೀ. ಹೆಂಗಾಗ್ಯಾವ?
ಸೂಪರ್.
ಸೂಪರ್ ಆಗ್ಯಾವಲ್ಲ, ಪಳ್ಳಾಗ್ಯಾವ.
ಜೋಳದ ಹಿಟ್ಟಿನ ಚಕ್ಲಿ.
ಹೆಲ್ದಿಗೆ ಇವು ರೀ, ಹೆಲ್ದಿಗೆ ಒಳ್ಳೇದ. ಹೌದಿಲ್ಲ? ಬಾಯಿಗೆ ಕುರುಮ್ ಕುರುಮ. ಇದನ್ನೇನು ಲಾಸ್ಟ್ ದೊಡ್ಡ ಮಾಡಿದ್ರೆ ಇವನ್ ಇದನ್ನ ಮಾಡ್ಬಿಡಕ್ಕಿಲ್ರಿ. ಏನದ ಕೋಡ್ಬಳೆ ಗತೆ ರೌಂಡ್ ಮಾಡ್ಬಿಡ್ರಿ.
ಹೌದಲ್ಲ? ಹೌದು, ಚಲೋ ಬರ್ತದೆ ನಮಗೆ.
ಇಷ್ಟು ದೊಡ್ಡದಾಗೈತೆ. ಇಲ್ಲಿ ನೀವು ಮಾಡ್ರಿ ದೊಡ್ಡದ, ಇಲ್ಲ ನಮ್ಮ ಚಾಚಾ ಮಾಡೋಣ.
1 hour later.
ಮುಂತ ಬಂದೆ.
ಬಂದವ.
ಏನ ಫೋನ್ ಬರಂಗಿಲ್ಲ ಬರಂಗಿಲ್ಲ ಅಂತ ನಂಗ ಇದು ಮಾಡಕ್ ಕುಂತಿದ್ದಲ್ಲ.
ಏ ಬಂದ್ ಬಂದ್.
ಹುಡ್ರ.
ಬಂದವ್. ಚಕ್ಲಿ ನೀ ಮಾಡೇನ? ಏ ಚಲೋ ಅದಾವ ಬಿಡು.
ಚಲೋ ಆಗ್ಯಾವ. ಭಯ.
ಭಯ್ಯ ಬೆಂಗಳೂರಿಗೆ ಹೋಗ್ಯಾರ.
ಬಂದಿಲ್ಲ ಅವ್ರ?
ಬಂದಿಲ್ಲ ಅವ್ರು.
ಬಾ ಅನ್ಬೇಕಿಲ್ಲ.
ಹುಡುಗರು ಅಷ್ಟ ಬಂದ್ವಿ.
ಹೌದನ? ಆರಾಮದಾರ ಮನೆಗೆಲ್ಲಾರ? ಅಮ್ಮ ಅದೆಲ್ಲ?
ಎಲ್ರು ಆರಾಮದಾರ. ನೀವ್ ಬಂದ್ರ?
ಅವ್ನ್ ನೋಡು, ಹುಷಾರ್ ನೋಡ, ನೀವು ಹೊಟ್ಗಿಟ್ ನೀನ್ ಚಕ್ಲಿನ ನೋಡಕತ್ತಾನ ಹಿಂದ್ ನಿಂತ್ಕೊಂಡ. ಬುಟ್ಟ ನಂದ, ಡಬ್ರಿ ನಂದ ಅದ, ನಿಮ್ದಲ್ಲ.
ನಾ ತಗೊಂಬರ್ತೀನಿ ನಿನಗೆ ವಜ್ಜೆ ಆಗತ್ತದ.
ಬ್ಯಾಡ ಬೇಡ, ನಮಗೆಲ್ಲ ತಗೊಂಬರೋದು ಗೊತ್ತೈತಿ.
ಏನೇನ್ ಮಾಡಿದ್ರಿ ಈಗ?
ಚಕ್ಲಿ ಒಂದ್ ಮಾಡೈತಿ, ಈಗ ರವದ ಉಂಡೆ ಮಾಡ್ಕಾಗತ್ತೈತಿ, ಅವಲಕ್ಕಿ ಮಾಡ್ಬೇಕ. ರೊಟ್ಟಿ ಮಾಡ್ಯಾರ ನಿನ್ನ.
ನನ್ ಕೈಯಾಗವು.
ಸಾಕು ಬಿಡು, ಸಾಕು.
ಏ ಯಾವ ತಿನ್ಲಿ ಪಾಪ.
ಅದಕ್ಕೆಲ್ಲ ಅದ ಮುಚ್ಚ ಬಾಯ್ ಅನ್ನಕದ.
ಆಮೇಲೆ ಡಬ್ರಿ ನನ್ ಕೈ ಕೊಡ್ತಾನ, ಈಗ ಸ್ವಲ್ಪ ತಿನ್ಸಿದ್ರ.
ಹೌದನ?
ತಿನ್ಸ್ಕೊಂತ ಬರ್ತಾನ.
ಆತು ಆತು, ತಿನ್ರಿ. ಚಲೋ ಆಗ್ಯಾವಲ್ಲ ಮುಂದೆ?
ಸೂಪರ್ ಆಗ್ಯಾವ ನೋಡು.
ಸೂಪರ್ ಆಗ್ಯಾವ.
3 Hours later.
ಇವಾಗಂತ ನೋಡ್ರಿಪ್ಪ ಚಕ್ಲಿ ಮಾಡಿದ್ವಿ ರೀ. ಆದ್ರೆ ಈಗ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಅಡುಗೆನೂ ಮಾಡಕ್ಕೆ ಇಟ್ಟಿವ್ರಿ. ಇಲ್ಲಿ ಒಂದು ಸೈಡ್ ಅನ್ನಕ್ಕೆ ಇಟ್ಟೀನಿ ರೀ, ಒಂದು ಸೈಡ್ ಸಾರು ಆತ್ರಿ ಈಗ. ಆಮೇಲೆ ಮಾಮಿ ಇಲ್ಲಿ ಸಕ್ಕರೆ ಮಿಕ್ಸಿ ಹಾಕತ್ತಾಳೆ. ಯಾಕಂತ ಹೇಳಿದ್ರೆ ಅವು ರವದ ಉಂಡೆ ಮಾಡಕ್ಕೆ ಸಕ್ರೆ ಹಂಗೆ ಹಾಕಿದ್ ಕರ್ ಕರ್ ಅಂತಾವ್ರಿ. ಮಿಕ್ಸಿ ಹಾಕಿದ್ವು ಅಂದ್ರೆ ಚಲೋ ಹೋಕಾವ ಅಂತೇಳಿ ಇಲ್ಲಿ ಇದನ್ನ ಹಾಕಾಕತ್ತಾಳ ಮಾಮಿ. ಈಗ ಅದ್ರೊಳಗೆ ಹಿಡೀಲಿ ಇವನ್ನ ಏಲಕ್ಕಿ ಕಾಯಿ ಹಾಕ್ಯಂಬಿಡು ಆ ಸಕ್ಕರೆ ಒಳಗನ, ಘಮ ಘಮ ಅಂತಾವ. ಈಗ ನೋಡ್ರಿಪ್ಪ ಊಟ ಅಂತ ಎಲ್ಲಾರು ಮಾಡಿದ್ದೀರಿ. ಇಲ್ಲಿ ಗೋಡಂಬಿ ಅದಾವ್ರಿ, ಅವು ಸ್ವಲ್ಪ ತುಪ್ಪದಾಗ ಕರ್ಕೊಂಬಿಡ್ತೀನಿ ಇವು ರವೆ ಉಂಡೆ ಮಾಡಕ್ಕೆ. ಇವನು ಅಷ್ಟನ್ನು ರವೆ ಇದು ತುಪ್ಪದಾಗ ಕರ್ಕೊಂಡಿಪ್ಪ ಅಂದ್ರೆ ಚಲೋ ಆಕಾವ, ಟೇಸ್ಟ್ ಆಗ್ತಾವೆ ರೀ. ಹಾಗಾಗಿ ಈಗ ಇದನ್ನು ಅಷ್ಟು ತುಪ್ಪದಾಗ ಕರ್ಕೊಂಬಿಡ್ತೀನಿ ನೋಡಿರಿ. ಮಾಮ ಕೊಟ್ಟು ಹೋದ್ರಿ ಇವನ್ನ. ಗ್ಯಾಸ್ ಸ್ವಲ್ಪ ಸಣ್ಣಗೆ ಇಟ್ಕೊಂಡು ಕರ್ಕೊ, ಯಾಕಂದ್ರೆ ಹೊತ್ತು ಬಿಟ್ಟು ಅಂದ್ರೆ ಚಲೋ ಆಗಂಗಿಲ್ಲ ರೀ. ಈಗ ನೋಡ್ರಿ ಇಲ್ಲಿ ಗೋಡಂಬಿ ಅಂತ ಕರ್ಕೊಂಡೆ ರೀ. ಈಗ ಅದ್ರೊಳಗೆ ದ್ರಾಕ್ಷಿ ಹಾಕೀನಿ ರೀ, ಅವನು ಒಂದು ಸ್ವಲ್ಪ ತುಪ್ಪದೊಳಗೆ ಫ್ರೈ ಮಾಡ್ಕೊಂತೀನಿ. ಇವಾಗ ನೋಡ್ರಿ ಫ್ರೆಂಡ್ಸ, ನಾನು ಅದ ತುಪ್ಪದೊಳಗನ ಅಂದ್ರೆ ಸ್ವಲ್ಪ ತುಪ್ಪದಾಗ ಹುರ್ಕೊಂಡ್ರಾತಂತ ಹೇಳಿ ಈಗ ಇವನ್ನೇನು ರೀ ಗೋಡಂಬಿ ಮತ್ತು ದ್ರಾಕ್ಷಿ ಕರ್ಕೊಂಡಲ್ರಿ. ಈಗ ಅದ ತುಪ್ಪದೊಳಗನ ಈಗ ರವೆ ಹಾಕಿ ಈಗ ಹುರಿಯಾಕತ್ತೀನಿ ನೋಡ್ರಿ. ಇಲ್ಲಿ ರವೆ ಸಣ್ಣ ತೊಗೊಂಡಿಲ್ಲ ರೀ ನಾನು, ಉಪ್ಪಿಟ್ಟು ಮಾಡೋ ರವೆನ ತೊಗೊಂಡೇನಿ ರೀ ಫ್ರೆಂಡ್ಸ. ಈಗ ಅದ್ರಲ್ಲಿಂತ್ರ ನಾ ಮಾಡಿದ್ರೆ ಆತಂತ ಹೇಳಿ. ಯಾಕಂದ್ರೆ ಇಲ್ಲಿ ಭಾನುವಾರ ಅಂದ್ರೆ ಇಲ್ಲಿ ಎಲ್ಲ ಅಂಗಡಿ ಕದ ಮುಚ್ಚಿಬಿಡ್ತಾರೆ, ಒಂದು ಅಂಗಡಿ ಕದ ಮುಚ್ಚಿ ತೆಗೆದ್ರಂಗಿಲ್ಲ ರೀ. ಇವಾಗ ಬೆಳಗ್ಗೆ ಎಲ್ಲ ಒಂದು ಅಂಗಡಿ ಕದ ತೆಗತ್ತಂತ್ರಿ, ಅಲ್ಲಿ ಹೋಗಿ ತೊಗೊಂಬಂದಾರ ರೀ ನಮ್ಮ ಅಮ್ಮ. ಈಗ ಇದ್ರೊಳಗಿಂತ್ರನ ಕಟ್ಬಿಡ್ತೀನಿ ರೀ. ಹುರಿತಂದ್ರೆ ಚಲೋ ಹೊತ್ನಂಗೆ ಇವು ಟೇಸ್ಟ್ ಆಗ್ತಾವೆ ರೀ ಈ ರವದ್ದು. ಸ್ವಲ್ಪ ಗ್ಯಾಸನ್ನು ಸಣ್ಣಗೆ ಇಟ್ಕೊಂಡು ಅವನ್ನ ಹುರಿಬೇಕು ನೋಡ್ರಿ ರವೆ. ಎಷ್ಟು ಚಲೋ ಹುರಿತೀವಿ ಅಂತ ಹೇಳಿದ್ರೆ ಅಷ್ಟು ಚಲೋ ಹುರಿದ್ರೆ ಅಷ್ಟು ಟೇಸ್ಟ್ ಆಗ್ತಾವೆ ರೀ ಇವು. ಸ್ವಲ್ಪ ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಹುರಿದು ಬಿಡ್ರಿ ಆದಷ್ಟು. ಈಗ ನೋಡ್ರಿ ರವೆ ಅಂತ ಈ ಥರ ಕೆಂಪಗಂಗೆ ಹುರ್ಕೊಂಡಿರಿ ನಾನು. ಈಗ ಇದು ಸ್ವಲ್ಪ ಬಿಸಿ ಇರೋವಾಗಲೇ ಅದು ಸಕ್ಕರೆನ ಹಾಕೊಂಡಿದ್ವಲ್ಲ ರೀ ಮಿಕ್ಸಿಗೆ, ಅದನ್ನ ಇದ್ರೊಳಗೆ ಹಾಕಿಬಿಡ್ತೀನಿ. ಮಮ್ಮಿ ಅದು ಕೊಡಿಲ್ಲ ಸಕ್ಕರೆ ಹಾಕಿದ್ರೊಳಗೆ ಹಾಕದನ್ನ ಸ್ವಲ್ಪ ಸ್ವಲ್ಪ. 1.5 ಕೆಜಿ ರವಕ್ಕೆ 1 ಕಿಲೋ ಸಕ್ಕರೆನ ನಾವು ಇಲ್ಲಿ ಮಿಕ್ಸಿಗೆ ಹಾಕೊಂಡಿವಿ ರೀ. ಯಾಕಂದ್ರೆ ಸ್ವೀಟ್ ಭಾಳ ತಿನ್ನೋರು ಭಾಳ ಹಾಕೋಬೋದು, ಕಡಿಮೆ ತಿನ್ನೋರು ಸ್ವಲ್ಪ ಸ್ವೀಟ್ ಕಡಿಮೆ ಹಾಕೊಂಡ್ರೆ ನಡಿತೈತಿ. ಈ ಸ್ವಲ್ಪ ಬಿಸಿದ್ದಾಗನ ಹಾಕಿ ತಿರ್ಗಿಸ್ಬಿಟ್ಟಿವಪ್ಪ ಅಂದ್ರೆ ಅದು ಸ್ವಲ್ಪ ರವದೊಳಗೆ ಕರಗ್ತೈತೆ ರೀ ಅದು. ಈಗ ನೋಡ್ರಿ ನಾವು ಸಕ್ಕರೆ ಅಂತ ಹಾಕಿ ತಿರುಗಿಸಿದ್ವಿ ರೀ. ಮಮ್ಮಿ ಅದು ಕೊಬ್ಬರಿ ಸೂಸ್ಲೈತಲ್ಲ ಹಾಕಿದ್ರೊಳಗೆ, ಅಲ್ಲಿ ಹಿಂದೈತೆ ನೋಡ್ರಿ. ಹಂಗೆ ಒಂದು ಗೋಡಂಬಿ ದ್ರಾಕ್ಷಿ ಇದ್ರೊಳಗೆ ಹಾಕೊಂಬಿಡೋಣ. ಅಷ್ಟು ಹಾಕಿಬಿಡು. ಸೋನು ಅಲ್ಲೇ ಇದ್ಲ ಹೊರಗೆ. ಹಾಂ ಚತ್ತಿದಾಗ ಬಾರ ಇತ್ತು ಹಿಂಗೆ ಕೈ ಆಡ ಕೈಲೆಲ್ಲ ಇದತ್ತ ಚುಚ್ಚಗ ಸುಡ್ತಾ ತಿನ್ನೋದು.
ಸರಿ, ಈಗ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ತೇನೆ, ಕಲಿಸ್ಬಿಡುವಂತೆ. ಇವು ಹಾಲು ನೋಡ್ರಿ ಕಾಸ್ಕೊಂಡು ತೊಗೊಂಡೈತ್ರಿ, ಸ್ವಲ್ಪ ಉಗುರು ಬೆಚ್ಚ ಇರ್ಬೇಕ್ರಿ ಅವು. ಆಮೇಲೆ ಹಾಲು ಹಾಕ್ಬೇಕು ನೋಡ್ರಿ. ತಡಿ. ಈಗ ನೋಡ್ರಿ ನಾವು ಉಗುರು ಬೆಚ್ಚಗೆ ಇರೋಷ್ಟು ಹಾಲನ್ನು ಹಾಕೀವ್ರಿ ಈಗ ನಾವು. ನೋಡ್ರಿ ತಿರುಗ್ಸತ್ತಾಳ ಮಾಮಿ. ನೋಡ್ರಿ ಇಲ್ಲಿ ಉಂಡೆ ಅಂತ ಕಟ್ಟಿಟ್ಟಿವ್ರಿ. ಈಗ ಇಲ್ಲಿ ಇವು ಸ್ವಲ್ಪ ಅರಿದಪ್ಪ ಅಂತಂದು ಹೇಳಿದ್ರೆ ಒಂದು ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ರೆಡಿ ಮಾಡ್ಕೊಂತೀವಿ ರೀ. ಆಮೇಲೆ ಇಲ್ಲಿ ಮಾಮಿ ಬೆಳ್ಳುಳ್ಳಿ ಸುಲ್ಯಾಕತ್ತಾಳ. ಮಾಮಿ ಈಗ ಅವಲಕ್ಕಿ ಮಾಡೋಣ, ಮತ್ತೆ ಇಲ್ದ ನೀರು ಬಿಡ್ತತಿ.
ಅವಲಕ್ಕಿ ಮಾಡೋಣ.
ಈಗ ನೀರು ಬಿಟ್ರಂದ್ರೆ ಏನಾಗಂಗಿಲ್ಲ. ಅವಲಕ್ಕಿ ಒಂದು ಮಾಡಿಟ್ಟು ಅಂದ್ರೆ ಎಲ್ಲ ಕಟ್ಕೊಳ್ಳೋದು ಕರೆಕ್ಟ್ ಆಗ್ಬಿಡ್ತತಿ. ಆಮೇಲೆ ಹುಡ್ರಿಗೆ ಒಬ್ಬೊಬ್ರಿಗೆ ಜಳಕ ಮಾಡಿಸಿ.
3 hours later.
ಇವಾಗ ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆಲಿಂತ್ರ ಅಂದ್ರೆ ಪುರ್ಸತನ ಇಲ್ರಿಪ್ಪ. ಯಾಕಂತ ಹೇಳಿದ್ರೆ ಇದನ್ನ ಉಂಡೆ ಕಟ್ಟೋದು, ಚಕ್ಲಿ ಮಾಡೋದು, ಆಮೇಲೆ ಮತ್ತು ಅಡುಗೆ ಮಾಡೋದು ಎಲ್ಲ, ಮತ್ತು ಪ್ಯಾಕಿಂಗ್ ಮಾಡ್ಕೊಳ್ಳೋದು ಬರೀ ಇದಾಗತ್ತೆ ಬಿಟ್ಟೈತ್ರಿ. ಯಾಕಂದ್ರೆ ಇವತ್ತು ನೈಟ್ ಹೊರಡೋದೈತಲ್ರಿ, ನಮ್ಮ ಮಾಮ ಶಾಂತಿಗಾರಿ ಅವ್ರು ಬರೋದ್ರೊಳಗೆಲ್ಲ ರೆಡಿ ಆಗಿರ್ಬೇಕ್ರಿ. ಇಲ್ಲಿಂತ್ರ ಜಲ್ದಿ ಬಿಟ್ಟು ಅಂದ್ರೆ ಜಲ್ದಿ ಹೋಗಿ ಬಿಡ್ತೀವಿ ಅಂತ ಹೇಳಿ ಹೇಳಿಗ್ಯಾರ್ರಿ. ಈಗ ಲಾಸ್ಟ್ ಏನು ಉಳ್ದಪ್ಪ ಅಂತ ಹೇಳಿದ್ರೆ ಅವಲಕ್ಕಿ ಮಾಡೋದೊಂದು ಐತ್ರಿ, ಪೇಪರ್ ಅವಲಕ್ಕಿ ರೀ. ಆಮೇಲೆ ಎಲ್ಲ ನಮ್ಮ ಚಾಚಿಯಾರು ಅದೆಲ್ಲ ಚುಮ್ಮರಿ ಮಾಡ್ಕೊಳಕತ್ತಾರೆ. ಆ ಚುಮ್ಮರಿ ಜೋಡಿ ಪೇಪರ್ ಅವಲಕ್ಕಿ ಇದ್ದಪ್ಪ ಅಂತ ಹೇಳಿದ್ರೆ ಚಲೋ ಆಗ್ತೈತೆ ಅಂತೇಳಿ ಈಗ ಪೇಪರ್ ಅವಲಕ್ಕಿನ ಮಾಡಾಕತ್ತೀನಿ ನೋಡ್ರಿ ನಾನು. ಬರ್ರಿ ಇವಾಗ ಪಟ ಪಟ ಅಂಥೇಳಿ ಪೇಪರ್ ಅವಲಕ್ಕಿ ಮಾಡೋಣ್ರಿ. ಇಲ್ಲಿ ನೋಡ್ರಿ ಈಗ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೀನಿ ರೀ. ಆಮೇಲೆ ಇಲ್ಲಿ ಶೇಂಗಾ ಅದಾವ ರೀ, ಆಮೇಲೆ ಇಲ್ಲಿ ಗೋಡಂಬಿ ಅದಾವ ರೀ. ಇಲ್ಲಿ ಒಂದೆರಡು ಒಣ ಮೆಣಸಿನ್ಕಾಯಿ ಮುರಿದಿಟ್ಟೀನಿ ರೀ. ಈಗ ಇದಕ್ಕೆ ಅದತ್ತನ್ರಿ ಶೇಂಗಾನ ಹುರಿದಿಲ್ಲ ರೀ, ಇನ್ನು ಹಂಗೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡ್ತೀನಿ ರೀ, ಚಲೋ ಆಕ್ಕವ್ರಿ. ಈಗ ನೋಡ್ರಿ ಶೇಂಗಾ ಅಂತ ಫ್ರೈ ಆಕತ್ತೇವ್ರಿ ಎಣ್ಣೆ ಒಳಗೆ. ಆಮೇಲೆ ಪುಟಾಣಿ ಹಾಕ. ಏನು ಮಮ್ಮಿ? ಹಾಂ ಹಾಂ, ಅಷ್ಟೇ ಮಾಡ್ತೀನಿ ತಡಿ. ಯಾಕಂದ್ರೆ ಅವರು ಚುಮ್ಮರಿ ಮಾಡ್ಕೊಳಕತ್ತಾರ, ಅವರು ಚುಮ್ಮರಿ ಮಾಡ್ಕೊಳಕತ್ತಾರ. ಹಾಂ, ಅಷ್ಟೇ ಮಾಡಂತಡಿ, ಹೌದಿಲ್ಲ? ಈಗ ನೋಡ್ರಿ ಪುಟಾಣಿನ ಫ್ರೈ ಮಾಡ್ಕೊಂಡ್ರೆ, ಅವ್ನು ಹುರಿದಿಲ್ರಿ ಪುಟಾಣಿ ಫ್ರೈ ಮಾಡ್ಕೊಳಕತ್ತೀನಿ ರೀ. ಈಗ ನೋಡ್ರಿಪ್ಪ ಶೇಂಗಾ ಪುಟಾಣಿ, ಆಮೇಲೆ ಒಣಕೊಬ್ಬರಿ, ಗೋಡಂಬಿ, ಕರಿಬೇ, ಆಮೇಲೆ ಮೆಣಸಿನ್ಕಾಯಿ ಎಲ್ಲಾನು, ಉಪ್ಪು, ಅರ್ಶಿನ ಪುಡಿ ಎಲ್ಲ ಹಾಕೀನಿ ಈಗ. ಇದನ್ನು ಸ್ವಲ್ಪ ಫ್ರೈ ಆದಮೇಲೆ ಇಳಿಸ್ಕೊಂಬಿಡ್ತೀನಿ ರೀ. ಯಾಕಂದ್ರೆ ಪಟ ಪಟ ಅಂತೇಳಿ ಒಮ್ಮಕ್ಲೆ ಹಾಕಿಬಿಡ್ಬೇಕು ರೀ. ಯಾಕಂದ್ರೆ ಹೊತ್ತು ಬಿಟ್ರಂದ್ರೆ ಚಲೋ ಟೇಸ್ಟ್ ಆಗಂಗಿಲ್ಲ ರೀ. ಅದಕ್ಕೆ ಈಗ ಎಲ್ಲ ಹಾಕಿನ ಫ್ರೈ ಮಾಡ್ಕೊಳಕತ್ತೀನಿ ರೀ. ಒಂಚೂರು ಫ್ರೈ ಆಗಲಿ ರೀ, ಮಸ್ತ್ ಹಾಕೋರಿ ಪೇಪರ್ ಅವಲಕ್ಕಿ. ಮಮ್ಮಿ ಅವಲಕ್ಕಿ ಹಸ್ ಮಾಡಿದೆ, ಇದ್ರೊಳಗೆ ಹಾಕ್ನಿ ಅದನ್ನ ಇದನ್ನ ಮಾಡಿಬಿಡು ಬಾ, ಕಲಿಸ್ಬಿಡು.
ಮಾಡಿ ನೋಡು. ಚುಚ್ಕ ಚುಚ್ಕ.
ಚುಚ್ಚುಗದ ಇದನ್ನ ಅದ ತೊಗೊಂಡಿದ್ವಿಲ್ಲ ಇದನ್ನ ಮಾಡಾಕ, ಉಂಡೆ ಕಟ್ಟಾಕ ತಂಬ ಇಲ್ಲ ಅದನ್ನ. ಬೇರೆ ಯಾವ್ದಲ್ಲ ನನಗಿಲ್ಲ, ಎಲ್ಲ ಮೊಸರು ಆಗ್ಬಿಟ್ಟವು. ನೀರೊಂದು ಯಾವಾಗ ಬರ್ತೈತೆ ಎಲ್ಲ ತಿಕ್ಕತ್ತಾಗ ಹೋಗಕ ಹೊಲ್ದಾಗ ಅದ್ರಲ್ಲೇ ಕೈಯಾಡ ಹಾಕ್ತೀನಿ ನಾನು, ಸರಿ ಸುರುತ್ತೀನಿ, ನೀನು ಕೈಯಾಡ್ಬಿಡು
ಭಾಳ.
ನೋಡಂತಡಿ. ಇವು ಇದನ್ನು ಎಳ್ಕ ಇವನ್ನೆಲ್ಲ ಶೇಂಗಾ ಹಿಂಗ. ಹ್ಞೂ ತಡಿ, ಅಷ್ಟು ಕಲಸು, ಅಷ್ಟು ಕಲಸು.
ಏ ಮಮ್ಮಿ, ಆತನ ಅವಲಕ್ಕಿ ಹೆಂಗದಲ್ಲ? ಏನಸ್ತ ಚಲೋ ಆಗ್ಯಾವ?
ತಿನ್ನಂಗ ಒಟ್ಟ.
ತಿನ್ನಾಗ್ಯಾವ? ತಿನ್ಬಾ ಬಿಡ ಹಂಗಂದ್ರೆ ಖಾಲಿ ಹಾಕವು.
ಆಕಿ ಮದುವೆಯಾಗಿ ಅವ್ರವ್ವನ್ ಕರ್ಕೊಂಡ್ ಬರ್ತಾಳ. ಮದುವೆಯಾಗಿ ಇವ್ರ ಅಪ್ಪನ ಕರ್ಕೊಂಡ್
ಏನಂತ ಏನ್ ಅನ್ನಕತ್ತೀರ ಮಮ್ಮಿ?
ಏನೇನವ ಕಲಿಗೆ ಚಿಂತೆ ಆಗೈತಿ ಇವಾಗ.
ನನ್ನ ಮಕ್ಳಿಗೆ ಹಚ್ಚಿ ಬಿಟ್ಟಾರಲ್ಲ ಇವ್ರು. ಅದ ಅಂತೆ ನಾನು. ಇಲ್ಲ, ಆಕೆ ಆಕೆ ಮದ್ವೆ ಮಾಡ್ಕೊಂಡಲ್ಲ, ಆಕೆ ನೀವು ಹೋಗಿ ಅನ್ಸುಮ್ ಕುಂದ್ರ ಯಾಕೆ ಚಿಂತೆ ಮಾಡ್ತಿ? ಹೌದಿಲ್ಲ ಮಾಮಿ? ನೀವು ಅದು ಎದಕ್ಕೆ ಅದಿರಿ ಮಾವುಗಳು, ನೀವು ಹೋಗಂತಂದ್ರ ಒಬ್ಬೊಬ್ರು ಸೊಸರು ಇದ್ರಿ ಹಿಂದಿಂದ. ತಗ ಮಮ್ಮಿ, ಪಾಪ ನಾವು ದಣ್ಕಂದಿ ಅಂತ ಕಲಿ ಕಲ್ಲಂಗಡಿ ತೊಗೊಂಬಂದ ನೋಡ, ತಿನ್ನಾನ.
ಕೈ
ಈಗ ಬುಟ್ಟಿಗೆ ಹಾಕೊಂತ್ಲವ ಈಕೆ ಮಾಮಿ, ಈಗ ಬುಟ್ಟಿಗೆ ಹಾಕೊಂತ್ಲಿಕ್ಕೆ.
ನಮ್ದ ಬುಟ್ಟೆ.
ನಮ್ದಲ್ಲೇ ಬುಟ್ಟಿ.
ನಮ್ದು ಬುಟ್ಟೆ.
ಮುಂತೆ ನೀ ಏನ್ ರೆಡಿ ಮಾಡ್ಕೊಳಕತ್ತವ?
ಓ, ನಾನು ಬಾದಾಮಿ ಪುರಿ ಮಾಡಿಟ್ಟಿನಿ ಈಗ.
ಅವ್ರಿಗೆ ಅವು ಅವ್ರು ಮಾಡ್ತಾರಲ್ಲ, ಅವ್ರಿಗೆ ಅವು.
ಏನ?
ಬಾದಾಮ್ ಪುರಿ ಚುಮ್ಮರಿ ಅವು ಅವ್ರಿಗೆ ಅವು.
ಏ ಯಾಕ್ರಿ, ನಮ್ ತಮ್ಮರಿಗೆ ಮಾಡಾಕತ್ತೀನ್ರಿ ಚಾಚಾ ನಾನು.
ತಮ್ಮರಿ ಮಾಡಕತ್ತಾಳ ಅಂತ ತಗ ಆಕೆ.
ಹಾಂ, ತಮ್ಮರಿಗೆ
ತಮ್ಮರಿ ಮಾಡಕತ್ತಾಳ ಅಂತ.
ನಿಮಗಿಲ್ಲ.
ಅಣ್ಣರಿಗೆಲ್ಲ ಮತ್ತು ಬೇರೆದವ್ರಿಗೆಲ್ಲ.
ಹಂಗೇನಿಲ್ಲ, ಚಾಚಾಗೂ ಹೌದು, ನಿಮಗೂ ಹೌದು, ನಮ್ ತಮ್ಮರಿಗೆ ಹೌದು.
ಹ್ಮ್ ಹ್ಮ್
ಹಂಗ ಎಲ್ಲಾರು ಏನೇನ್ ಟೇಸ್ಟ್ ಹಾಕ್ತಾರ ಅಂತ ನನಗ.
ಹೌದನ? ಒಂದ್ ತಾಟ್ ಇಟ್ಕೊಂಡ್ ಕುಂತ್ ಬಿಟ್ರ ಯಾರು ಏನ ಮಾಡ್ಕೊಂಡ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ರವ.
ಏ ಎಲ್ಲ ಡಬ್ಬಿ ಎಲ್ಲ ಮುಂದ್ ಇಟ್ಕೊಂಡ್ ಎಲ್ಲದು ಒಟ್ಟು.
ಹ್ಮ್
ಎಲ್ಲ ರಾತ್ರಿ ಒಂದ್ ಕೆಲಸ ಮಾಡಿ ಡಬ್ರಿ ತಗೊಂಡ್ ಎಲ್ಲಾರ ಮನೆಗೆ ಹೋಗು, ಟೇಸ್ಟ್ ಟೇಸ್ಟ್ ಬರ್ತೈತಿ.
ಹ್ಮ್ ಅಷ್ಟ ಮಾಡ್ತೀನಿ ಈಗ ಹೇಳ್ದಲ್ಲ ನೀನು.
ಹೆಂಗಂದ್ರಿ ಬಾದಾಮ್ ಪುರಿ ಹೆಂಗಂದಿವು?
ಆ ಬಾಳ ಏನಿಲ್ಲ ಚಾಚಾ, 15 ರೂಪಾಯಿ ಒಂದ್ರಿ.
ಏ ಪಟ್ಟಿ.
ಚಲೋ.
ಭಾಳ ಇಲ್ಲ ಅಂತ ತಗೋರಿ. ಅದು
ಈಗ ನಾವು ತೊಗೊಂಡು ಕಡೆ 10 15 ರೂಪಾಯಿ ಸುವ ಇದು.
ಹ್ಞೂ ಹ್ಞೂ ಚಾಚಾ, ಹಂಗ ಅಲ್ರಿ.
ಏ ಸಾನಿಯಾ, ಇದ್ರಾಮ ಪಿರಂಗೆ ಕೊಟ್ರಿ.
ಕುಂದ್ರಿ ಚಾಚಾ.
ಇದು ಮತ್ತೆ ಪಲ್ಯ ಇದಕ್ಕೆ
ಈ ಪಲ್ಯ ಇದಕ್ ಪಾರದೆಲ್ಲ
ಪಲ್ಯ ತಿಂತಾರ ಯಾರ ಬಾದಾಮ್ ಪೂರಿ? ಸಿಹಿಯಾಗ್ಯಾವ ಸಪ್ಪಿಗ್ಯಾವ?
ಮತ್ತು ಶಿವಿನ ಆಗಿಲ್ಲ ಇವು.
ಸಿಹಿ ಆಗಿಲ್ಲ?
ಸಿಹಿ ಆಗಿಲ್ರಿ ಇದು ರೀ. ಸ್ವಲ್ಪ ಪಾಣಕ ಎದ್ದಿ ಇಟ್ಟಿನ್ರಿ.
ಪಾನ್ಕದಾಗ ಎದ್ದಿ
ಇನ್ನ ಪಾಣಕ ಐತಿ, ಪಾರಾತ ದೊಡ್ಡದು, ಅದ್ರೊಳಗೆ ಎದ್ದೆದ್ ಕುಲ್ಲ ಕುಲ್ಲ ಮಾಡಿ
ಶಿವ ಆಗಿಲ್ಲ ಅಂತ ಹೇಳಿದ್ರೆ ಇವು ಶಿವಿ ಪೂರಿ ಅಲ್ಲಿ ಇವು ಸಪ್ಪುರಿ ಇವು.
ಇನ್ನೊಂದ್ ಸ್ವಲ್ಪ ಹಾಕ ಪಾನ್ಕ, ಇನ್ನೊಂದ್ ಸ್ವಲ್ಪ ಐತೇನಮ್ಮ?
ಹಾ, ಇನ್ನೊಂದ್ ಸ್ವಲ್ಪ ಹಾಕ್ತೀನಿ. ಪಾಣಕ ಐತಲ್ ಡಬ್ರ್ಯಾಗ, ಹಾಕ್ತೇನೆ.
ಇದು
ಸೊ ನೋಡ್ರಿ ಫ್ರೆಂಡ್ಸ್, ಇವಾಗಂತ್ರ ಚಕ್ಲಿ ಮಾಡ್ಕೊಂಡ್ವಿ, ಆಮೇಲೆ ಉಂಡೆ ಮಾಡ್ಕೊಂಡ್ವಿ, ಅವಲಕ್ಕಿ ಮಾಡ್ಕೊಂಡ್ವಿ, ಎಲ್ಲ ಮಾಡ್ಕೊಂಡೀವಿ ರೀ. ಈಗೇನಪ್ಪ ರೆಡಿ ಆಗ್ಬೇಕು ಅನ್ನೋದ್ರೊಳಗೆ ಅಂದ್ರೆ ನಳ ಬಂದ್ಬಿಟ್ಟತ್ರಿ. ಹಂಗೆ ಚಲೋ ಆತ್ರಿ. ಇವಾಗ ಬಂದಿದ್ದು ನಳ ಮತ್ತೆಲ್ಲ ನೀರು ತುಂಬ ಹೋಗಿ ಬರ್ತೈತಿ, ಮತ್ತೆ ಬಂದ್ಮೇಲೆ ಕುಡಿಯೋಕೆ ನೀರು ಇಲ್ದಂಗೆ ಆಗ್ತೈತ್ರಿ. ಅದಕ್ಕೀಗ ಎಲ್ಲ ಪಟ ಪಟ ಅಂತೇಳಿ ನೀರು ತುಂಬ್ತೀರಿ. ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ತೀವಿ ರೀ. ಅವಕ್ಕೆಲ್ಲ ಸ್ನಾನ ಮಾಡಿಸಿ ಒಂದು ಸ್ವಲ್ಪ ಅರ್ಬಿ ಗಿರ್ಬಿ ಒಗದು ಅದು ಆತಪ್ಪ ಅಂತಂದು ಹೇಳಿದ್ರೆ ಅರ್ಬಿನ ಒಗದು ಹೋಗಿ ಒಗದು ಹಾಕಿ ಹೋಗ್ತೀವಿ ಫ್ರೆಂಡ್ಸ. ಬರೀ ಇವಾಗ ನೀರು ತುಂಬನ್ರಿ.